Frozen shoulder actually common terminology ಅಂದ್ರೆ ಹೇಳೋದು, ಅದನ್ನ ನಾವು ಪೆರಿ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ. ಆ ಶೋಲ್ಡರ್ ಅಲ್ಲಿ ಏನಾಗುತ್ತೆ, ಯೂಶಲಿ ಇದು ಶುಗರ್ ಇರೋರ್ಗೆ ಆಗೋದು ಸಹಜ. ಆ ಅಲ್ಲಿ ಮಸಲ್ಸ್ ಏನಿದೆ ಅದು ಟೇರ್ ಆಗಿ ಅಥವಾ ಏನಾದ್ರು ಭಾರ ಎತ್ತದು ಅದು ಮಾಡಿದಾಗ ಸ್ವಲ್ಪ ಹರಿದಿರೋದು ಒಂದಕ್ಕೊಂದು ಅಂಟು ಅದನ್ನ ಆರ್ಥ್ರೈಟ್ ಅದ ಪೆರಿ ಆರ್ಥ್ರೈಟಿಸ್ ಅಂತೀವಿ. ಅಂದ್ರೆ ಮಸಲ್ ಸುತ್ತ ಇರೋದೇನಿದೆ ಇನ್ಫ್ಲಮೇಷನ್ ಆಗುತ್ತೆ, ಊತ ಬಂದಿರುತ್ತೆ ಅಲ್ಲಿ, ಅದು ಆ ಅಂಟಿ ಒಂದಕ್ಕೊಂದು ಅದನ್ನ ಪೆರಿ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ. ಅದನ್ನ ಫ್ರೋಜನ್ ಶೋಲ್ಡರ್ ಅಂತ ಕಾಮನ್ ಟರ್ಮಿನಾಲಜಿನಲ್ಲಿ ನಾವು ಹೇಳ್ತೀವಿ. ಯೂಶಲಿ ಶುಗರ್ ಇರೋರ್ಗೆ ಇದು ನಾವು ಕಾಮನ್ ಆಗಿ ಆ, ನೋಡ್ತೀವಿ. ಹಾಗಂತ ಶುಗರ್ ಇಲ್ದೇ ಇರೋರ್ಗೆ ಬರಬಾರ್ದು ಅಂತ ಏನು ಇಲ್ಲ. ಇಂಜುರೀಸ್ ಅಂತಂದ್ರೆ ಭಾರ ಎತ್ತಿದಾಗ ಮಸಲ್ ಟೇರ್ ಏನಾರು ಆಗಿರಬಹುದು, ಆ ಆಮೇಲಿಂದ ಸ್ಪೋರ್ಟ್ಸ್ ಇಂಜುರಿ ಅಥವಾ ಬಿದ್ದಿರೋದು ಆ ತರ ಇರೋರ್ಗುನು ಆಗೋ ಚಾನ್ಸಸ್ ಇರುತ್ತೆ. ಬಟ್ ಮೋಸ್ಟ್ ಕಾಮನ್ ಶುಗರ್ ಇರೋರ್ಗೆ ಬರುತ್ತೆ. ಶುಗರ್ ಸಕ್ಕರೆ ಕಾಯಿಲೆದೇನೆ ಮೇನ್ ಅದು ಹೆಚ್ಚದು. ಅನ್ಕಂಟ್ರೋಲ್ ಡಯಾಬಿಟಿಸ್ ಅಂತ ಏನ್ ಹೇಳ್ತೀವಿ ಅದು ಮಾಡ ಅದರಿಂದ ಒಂದಾಗಿರಬಹುದು. ಲ್ಯಾಕ್ ಆಫ್ ಎಕ್ಸರ್ಸೈಸ್, ಎಕ್ಸರ್ಸೈಸ್ ಮಾಡ್ದಲೆ ಅದನ್ನ ಬಿಟ್ರು ಅದು ಜಾಸ್ತಿ ಆಗತ್ತೆ. ಆ ಜಾಸ್ತಿ ಆಗ್ತಾ ಕೈ ಮೂವ್ಮೆಂಟ್ ರಿಸ್ಟ್ರಿಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಕೈ ನೋವು ಬರೋದು, ಕೈ ಎತ್ತಕ್ ಆಗ್ದಲೇ ಇರೋದು, ಎತ್ತಬೇಕಾದ್ರೆ ಆ ಹಿಡ್ತಾ ಬಂದಂಗ ಅಂದ್ರೆ ಆ ಸ್ಟ್ರಕ್ ಆದಂಗ ಆಗೋದು, ಕೈ ಬೆನ್ನಲ್ಲಿ ಹಿಂದೆ ಇಟ್ಕೊಳಕ್ ಆಗದೆ ಇರುವಂತದ್ದು, ಅವರ ಡೇ ಟು ಡೇ ಕೆಲ್ಸಗಳು ಮಾಡ್ಕೊಳ್ಳೋದ್ ಕಷ್ಟ ಆಗೋದು, ಇವೆಲ್ಲ ಕಾಮನ್ ಲಕ್ಷಣಗಳು. ಫ್ರೋಜನ್ ಶೋಲ್ಡರ್ ಏನಿದೆ ಅದು ಮತ್ತೆ ಮತ್ತೆ ರಿಕರ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಎಕ್ಸರ್ಸೈಸ್ ಇದರದ್ದು ಮೈನ್ ಸ್ಟೇ ಆಫ್ ಟ್ರೀಟ್ಮೆಂಟ್ ಇರುತ್ತೆ. ಫಿಸಿಯೋಥೆರಪಿ ಬೇಕಾಗತ್ತೆ. ಫಿಸಿಯೋಥೆರಪಿ ಮಾಡಿಸಿ ಫಸ್ಟ್ ಇದು ಪೇಯ್ನ್ ಏನಿದೆ, pain eight to ten months ಇರುತ್ತೆ, ಪೇಯ್ನ್ ಅದಷ್ಟೇ ಹೊಟ್ಟೋಗುತ್ತೆ. ಸ್ಟಿಫ್ನೆಸ್ is what ನಮ್ಗೆ ವರಿ ಇರೋಂಥದ್ದು. ಅಂದ್ರೆ ಹೋಗ್ತಾ ಹೋಗ್ತಾ ಎಕ್ಸರ್ಸೈಸ್ ಮಾಡ್ದಲೆ ಹಾಗೆ ಅವ್ರು ಬಿಟ್ಟರೆ ಪೇಯ್ನ್ ಇದೆ ಅಂತ ಸ್ಟಿಫ್ನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದ್ಸರಿ ಜಾಸ್ತಿ ಆದ್ಮೇಲೆ ಅದನ್ನ ಕಮ್ಮಿ ಮಾಡೋದು ಸ್ವಲ್ಪ ಕಷ್ಟ, ಲೇಟ್ ಆಗೋ ಚಾನ್ಸಸ್ ಇರುತ್ತೆ. So exercises main important. Supportive treatment ಏನಿದೆ ಅದನ್ನ ಕೊಡ್ತೀವಿ. ವಿಟಮಿನ್ ಟ್ಯಾಬ್ಲೆಟ್ಸ್ ಇರ್ಬೋದು, ಪೇನ್ ಕಿಲ್ಲರ್ ಇರ್ಬೋದು ಕೊಡ್ತೀವಿ, ಆಯಿಂಟ್ಮೆಂಟ್ ಹಚ್ಬೋದು, ಬಿಸಿ ಶಾಖ ಕೊಡಬಹುದು. ಫಿಸಿಯೋಥೆರಪಿ ಮೇಯ್ನು, ಎಕ್ಸಸೈಸಸ್ ನೆಕ್ಸ್ಟ್ ಅದಕ್ಕೆ ಟ್ರೀಟ್ಮೆಂಟ್ ಇರುತ್ತೆ. ಜಾಸ್ತಿ ಆದ್ಮೇಲಿಂದ ಅದಕ್ಕೆ ಖಂಡಿತ ಆಪರೇಷನ್ ಬೇಕಾಗುತ್ತೆ. ಅದರಲ್ಲಿ ಬೇರೆ ಬೇರೆ ತರ ಮ್ಯಾನಿಪುಲೇಷನ್ ಅಂತ ಹೇಳ್ತೀವಿ. ಅದು ಸ್ಟೇಜಿಂಗ್ ಎಷ್ಟು ಆಗಿದೆ ಅನ್ನೋದ್ರ ಮೇಲೆ ಆಗುತ್ತೆ. ತುಂಬಾ ಜಾಸ್ತಿ ಆಗಿ ತುಂಬಾ ಲೇಟ್ ಮಾಡ್ಕೊಂಡ್ ಬಂದವ್ರಿಗೆ ಹೌದು ಆರ್ಥ್ರೋಸ್ಕೋಪಿಕ್ ರಿಲೀಸ್ ಅಂತ ಮಾಡ್ತೀವಿ, ಆಪರೇಷನ್ ಮಾಡೋ ನೆಸೆಸಿಟಿ ಇರುತ್ತೆ.
ಸಕಾಲದಲ್ಲಿ ನೀಡದಿದ್ದರೆ ಅದು ಅದೇ ಜಾಸ್ತಿ ಆಗ್ತಾ ಹೋಗುತ್ತೆ. ಸ್ಟಿಫ್ನೆಸ್ ಅಂತ ಏನ್ ಹೇಳ್ತೀವಿ ಅಂದ್ರೆ ಅವರ ಡೇ ಟು ಡೇ ಆಕ್ಟಿವಿಟೀಸ್ ಕೆಲಸಗಳು ಅಂದ್ರೆ ಅವ್ರ ದಿನನಿತ್ಯದ ಕೆಲಸಗಳನ್ನು ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ, ಕೈ ಎತ್ತದು ಇಳಿಸೋದು ಆಗೋದಿಲ್ಲ. ಸೊ ಆ ತರ ಆದವ್ರಿಗೆ ನಾವು ಆಪರೇಷನ್ ಮಾಡಿ ರಿಲೀಸ್ ಮಾಡ್ಬೇಕಾಗತ್ತೆ. ರಿಲೀಸ್ ಮಾಡಿದ್ಮೇಲೆನೂ ಅವ್ರು ಮತ್ತೆ ಫಿಸಿಯೋಥೆರಪಿ ಎಕ್ಸರ್ಸೈಸ್ ಮಾಡ್ಕೊಂಡು ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕಾಗತ್ತೆ. ಮಸಾಜ್ ನಮ್ದು ನಾವು ಅವಾಯ್ಡ್ ಮಾಡಕ್ಕೆ ಹೇಳ್ತೀವಿ, ಅಂದ್ರೆ ನೀವದು ಅಂತ ಏನಿದೆ ಅದನ್ನ ಮಾಡ್ಸೋದ್ ಬೇಡ ಅಂತಾನೆ ಹೇಳ್ತೀವಿ. ಹಾಗಾಗಿ ಅದನ್ನ ಮಾಡ್ದಲೇ ಇದ್ರೆ ಒಳ್ಳೇದು. ಭಾರ ಎತ್ತದು ಎಳೆಯೋದು ಹೆವಿ ವರ್ಕ್ ಅಂತದನ್ನ ಮಾಡದೇ ಇದ್ರೆ ಒಳ್ಳೇದು. Exercise most important. Exercises ಅಂದ್ರೆ range of movement exercise, pendulum exercises ಅಂತ ಹೇಳ್ತೀವಿ, ವಾಲ್ ಕ್ಲೈಂಬಿಂಗ್ ಎಕ್ಸರ್ಸೈಸ್ ಅಂತ ಹೇಳ್ತೀವಿ. ಅದರದ್ದೇ ಫಿಸಿಯೋಥೆರಪಿಸ್ಟ್ಗಳು ಎಕ್ಸರ್ಸೈಸ್ ಹೇಳ್ಕೊಡ್ತಾರೆ, ಹಾಗೆ ಬೇರೆ ಇದು ಇರುತ್ತೆ, ಎಕ್ವಿಪ್ಮೆಂಟ್ಸ್ ಇರುತ್ತೆ, ಅದರಲ್ಲಿ ಎಕ್ಸರ್ಸೈಸಸ್ ಮಾಡ್ಬೇಕಾಗತ್ತೆ. ಅದನ್ನ ಮಾಡೋದು ಒಳ್ಳೇದು. ಶುಗರ್ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಖಂಡಿತ ತಡಿಬಹುದು, ಜಾಸ್ತಿ ಆಗೋದನ್ನ ಖಂಡಿತ ತಡಿಬಹುದು. ಒಂದು ಮೇನ್ ಶುಗರ್ ಅನ್ನು ಕಂಟ್ರೋಲ್ ಮಾಡ್ಕೊಳ್ಳಿ, ಎಕ್ಸರ್ಸೈಸಸ್ ಇಂಪಾರ್ಟೆಂಟು, ಅದನ್ನ ಎವ್ರಿ ಡೇ ಮಾಡ್ತಾ ಹೋಗ್ಬೇಕು. ಲೈಫ್ ಲಾಂಗ್ ಮಾಡ್ಕೊಂಡ್ರೆ ಇದನ್ನ ಖಂಡಿತ ಮತ್ತೆ ಬರೋದನ್ನ ಆಗ್ಲಿ ಬಂದಿರೋದನ್ನ ಕಮ್ಮಿ ಮಾಡ್ಕೊಳ್ಳೋದು ಎರಡೂನು ಮಾಡ್ಕೋಬಹುದು.